Hearty congratulations ನಿಮ್ಮಿಬ್ರಿಗೆ.
Okay
And ಈ ಥರ ಒಂದು ಹೆಲ್ದಿ ಪಾಪು ಆಗಲಿ ಅಂತ ನಮ್ಮ best wishes.
okay, thank you madam.
ಒಂದು ಸ್ಮಾಲ್ ಗಿಫ್ಟ್ ನಮ್ಮ ಗರ್ಭಗುಡಿ ಕಡೆಯಿಂದ, wishing you healthy and safe pregnancy.
Okay, thank you madam.
Happy afternoon sir. Happy afternoon ma'am.
Okay,
ನಿಮ್ಮ ಹೆಸರು ಮತ್ತು ವಯಸ್ಸು ಹೇಳಿ.
ಮೂವತ್ತು ವರ್ಷ.
ನಿಮ್ಮ ಹೆಸರು ಮ್ಯಾಮ್?
Twenty five.
Okay. ನೀವೇನು ಕೆಲಸ ಮಾಡ್ತಿದ್ದೀರಾ ಸರ್?
ನಾವು ಫಾರ್ಮಸಿ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀನಿ ಮೇಡಮ್.
ನೀವು ಮ್ಯಾಮ್?
ಅವರು
ನಾವು ಹೌಸ್ ವೈಫ್.
ಫಸ್ಟ್ ಟೈಮ್ ನಿಮಗೆ ಗರ್ಭಗುಡಿ ಬಗ್ಗೆ ಹೇಗೆ ಗೊತ್ತಾಯಿತು ಸರ್?
ಫ್ರೆಂಡ್ಸಿಂದ ಗೊತ್ತಾಯ್ತು ಮೇಡಮ್.
ಇಲ್ಲಿ ನೀವು ಫಸ್ಟ್ ಟೈಮ್ ಇಲ್ಲಿ ಬಂದಾಗ ಗರ್ಭಗುಡಿ ನಿಮ್ಗೆ ಏನು ಅನಿಸಿತು ಸರ್ ಫಸ್ಟ್ ಟೈಮ್ ಬಂದಾಗ?
ಚೆನ್ನಾಗಿ ಅನ್ನಿಸ್ತು, ಕೇರ್ ಇದೆ, ಎಲ್ಲ ಚೆನ್ನಾಗಿದೆ ಮೇಡಮ್, ಒಳ್ಳೇದು ಅನ್ನಿಸ್ತು.
ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದೀರಾ ಸರ್ ಇಲ್ಲಿ?
ಇಲ್ಲಿ ನ್ಯಾಚುರಲ್ ಆಯ್ತು,
ಹಾಂ ಸರ್.
ಸರ್, ಎಷ್ಟು ದಿನದಿಂದ ಇಲ್ಲಿ ಬರ್ತಿದ್ದೀರಾ? ಮ್ಯಾಮ್ ಬಗ್ಗೆ ಏನಾದರೂ ಹೇಳಬೇಕಂದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ತುಂಬ ಕೇರ್ ಮಾಡ್ತಾರೆ, ಚೆನ್ನಾಗಿ ನೋಡ್ತಾರೆ. ಆಮೇಲೆ ಏನೇ ಇದ್ದರೂ ಸಜೆಷನ್ ಕೊಡ್ತಾರೆ. ಅಷ್ಟು
ಫಸ್ಟ್ ಟೈಮ್ ಪಾಸಿಟಿವ್ ನ್ಯೂಸ್ ಬಂದಾಗ ನಿಮ್ಗೆ ಹೇಗೆ ಅನಿಸಿತ್ತು ಸರ್? ನಿಮ್ಮಿಬ್ಬರದ್ದು
ತುಂಬ ಖುಷಿ.
ತುಂಬ ಖುಷಿ ಅನ್ನಿಸ್ತು ಮೇಡಮ್.
ಸೊ ಈಗ ಇಷ್ಟು ದಿನದಿಂದ ಬರ್ತಿದ್ದೀರಾ ಇಲ್ಲಿ, ಮ ಸ್ಟಾಫ್ ಆಯಿತು ಮತ್ತು ಸರ್ವಿಸ್ ವೈಸ್ ಈ ಥರ ಇಂಪ್ರೂವ್ ಆಗಬೇಕು ಅಂತ ಏನಾದರೂ ಅನಿಸುತ್ತಾ ನಿಮಗೆ? ಸ ಒಂದು ಸಜೆಷನ್ ಅಂತ.
ಇನ್ನೇನು
ಆ ಥರ ಏನಿಲ್ಲ, ಎಲ್ಲ ಚೆನ್ನಾಗೇ ಇದೆ.
ಚೆನ್ನಾಗಿದೆ ಮೇಡಮ್. ಓಕೆ,
ಮ್ಯಾಮ್, ಈ ಪೇಷಂಟ್ ಟ್ರೀಟ್ಮೆಂಟ್ ಬಗ್ಗೆ ಏನು ಹೇಳೋಕ್ಕೆ ಇಷ್ಟ?
ಒಂದು ಒಬ್ಬ ದಂಪತಿಗಳು ಒನ್ ಇಯರಿಂದ ಟ್ರೈ ಮಾಡ್ತಾ ಇದ್ದಾರೆ, ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ ಅಂದರೆ ಅವ್ರು ಖಂಡಿತ ಎಕ್ಸ್ಪರ್ಟ್ ಅಡ್ವೈಸ್ ತಗೋಬೇಕು. ತುಂಬ ಸರಿ ಜನ ಏನು ಮಾಡ್ತಾರೆ, ಐದು ವರ್ಷ ಆರು ವರ್ಷ ತನಕ ವೇಟ್ ಮಾಡಿರ್ತಾರೆ, ಆವಾಗ ಆಗ್ತಾ ಇರಲ್ಲ. ಸಿಂಪಲ್ ಟ್ರೀಟ್ಮೆಂಟಿಂದ, ಇವ್ರದ್ದು ಎಕ್ಸಾಂಪಲ್ ಇರೋದು, ಸಿಂಪಲ್ ಟ್ರೀಟ್ಮೆಂಟಿಂದ ಫಸ್ಟ್ ಸೈಕಲಲ್ಲೇ ಪ್ರೆಗ್ನೆನ್ಸಿ ಆಯಿತು. So correct advice, correct treatment ತಗೊಂಡ್ರೆ ನ್ಯಾಚುರಲ್ ಟ್ರೀಟ್ಮೆಂಟಿಂದನೂ ಆಗೋಕ್ಕೆ ತುಂಬ ಒಳ್ಳೆ ಚಾನ್ಸ್ ಇರುತ್ತೆ. ವಯಸ್ಸು ಕಡಿಮೆ ಇದ್ದರೆ ಇನ್ನೂ ಒಳ್ಳೆ ಚಾನ್ಸ್ ಇರುತ್ತೆ.
ಸರ್, ನಿಮ್ಮ ಕಡೆಯಿಂದ ಬೇರೆ ಪೇಷಂಟ್ಸ್ಗೆ ಏನು ಮೆಸೇಜ್ ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್? ಯಾರು ಮಕ್ಕಳಿಗೋಸ್ಕರ ಟ್ರೈ ಮಾಡ್ತಿದ್ರಲ್ಲ, ನಿಮ್ಮ ಕಡೆಯಿಂದ ಅವ್ರು ಏನಾದರೂ ಮೆಸೇಜ್ ಹೇಳಿ ಅಂದರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಆದಷ್ಟು ಬೇಗ ಮಾಡ್ಕೊಳೋದು ತುಂಬ ಬೆಸ್ಟ್ ಅನಿಸುತ್ತೆ.
Thank you sir. Thank you ma'am.
Okay, thank thank you.
Have a healthy and safe pregnancy. Congratulations.
ಹಾಂ, thank you madam.